ಮೈಲಾಂಡಹಳ್ಳಿ, ಚಿಕ್ಕಪುರ, ದೊಡ್ಡಗಂಜೂರು, ಜಿ ಕೋಡಿಹಳ್ಳಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕು. ಚಿಕ್ಕಬಳ್ಳಾಪುರ ಸಂಸದ ಡಾ K ಸುಧಾಕರ್ ಮತ್ತು ಚಿಂತಾಮಣಿಯ ಮಾಜಿ ಶಾಸಕ J K ಕೃಷ್ಣಾರೆಡ್ಡಿ ಅವರು ಮಾಡಿರುವ ಆರೋಪಗಳಿಗೆ ತಿರುಗೇಟು ನೀಡಿರುತ್ತಾರೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಎಂಆರ್ಐ ತರುವ ಯೋಗ್ಯತೆ ಕೆ ಸುಧಾಕರ್ಗೆ ಇರಲಿಲ್ಲ. ಹತ್ತು ವರ್ಷಗಳ ಕಾಲ ಚಿಂತಾಮಣಿ ಕ್ಷೇತ್ರವನ್ನು ಸರ್ವನಾಶ ಮಾಡಿದ ಮಾಜಿ ಶಾಸಕ J K ಕೃಷ್ಣಾರೆಡ್ಡಿ ಸಚಿವ ಎಂ ಸಿ ಸುಧಾಕರ್ ವಿರುದ್ಧ ಕಿಡಿ. ಏಜೆಂಟುಗಳನ್ನು ಸೃಷ್ಟಿ ಮಾಡಿದ್ದು ಮಾಜಿ ಶಾಸಕ J K ಕೃಷ್ಣಾರೆಡ್ಡಿ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರವನ್ನು ಹತ್ತು ವರ್ಷಗಳ ಕಾಲ ಮಾಜಿ ಶಾಸಕ J K ಕೃಷ್ಣಾರೆಡ್ಡಿರವರು ಸರ್ವನಾಶ ಮಾಡಿದ್ದಾರೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾಜಿ ಶಾಸಕ J K ಕೃಷ್ಣಾರೆಡ್ಡಿ ಅವರ ವಿರುದ್ಧ ಕಿಡಿಕಾರಿದರು. ಮಸ್ತೇನಹಳ್ಳಿ ಹಾಗೂ ಅಕ್ಕಪಕ್ಕದ ರೈತರಿಗೆ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಹಣ ಕೊಡಿಸುತ್ತೀವಿ ಎಂದು ಭರವಸೆ ನೀಡಿ ಮಾಜಿ ಶಾಸಕರು ಅವರಿಂದ ವೋಟ್ ಹಾಕಿಸಿಕೊಂಡು ಅಧಿಕಾರಿಗಳಿಂದ ಹಣ ಪಡೆದಿರುವವರು, ಏಜೆಂಟ್ಗಳನ್ನು ಸೃಷ್ಟಿ ಮಾಡಿದವರು ಯಾರು ಎಂದು ಮಾಜಿ ಶಾಸಕ J K ಕೃಷ್ಣಾರೆಡ್ಡಿ ಅವರಿಗೆ ಪ್ರಶ್ನೆ ಹಾಕಿದರು. ಪರಿಹಾರದ ಒಂದು ಚೆಕ್ ಸಾರ್ವಜನಿಕರಾಗಿ ಮಾಜಿ ಶಾಸಕರು ಮಸ್ತೇನಹಳ್ಳಿ ರೈತರಿಗೆ ಕೊಡಿಸಿರುವ ಉದಾಹರಣೆ ಒಂದಾದರೂ ಇದೆಯಾ? ಕನಿಷ್ಠ ಪಕ್ಷ ಮಸ್ತೇನಹಳ್ಳಿ ಏರಿಯಾಗೆ ವಿದ್ಯುತ್ ಸರಬರಾಜು ಮಾಡಿಸುವ ಯೋಗ್ಯತೆ ನಿಮಗೆ ಇರಲಿಲ್ಲ. ಮಸ್ತೇನಹಳ್ಳಿ ಪ್ರದೇಶದ ಕುಂಠಿತವಾಗುವುದಕ್ಕೆ ಕಾರಣಕರ್ತರು ನೀವೇ ಎಂದು ಗುಡುಗಿದರು.
ಕೋಟಿ ಅದಕ್ಕೆ ಕೊಟ್ಬಿಟ್ಟು ನಾನೇನೋ ತಂದೆ ಅಂತ. ವಿಶೇಷ ಅನುದಾನ ಎಲ್ಲಿ ತಂದ್ರಿ ಹೇಳಿ? ವಿಶೇಷ ಅನುದಾನ ಎಲ್ಲಿ ತಂದ್ರಿ? ನಗರಸಭೆ ಎಲ್ಲಾ ನಗರಸಭೆಗೆ ಬಂದಿರುವಂತ ದುಡ್ಡಲ್ಲಿ ಕೊಟ್ಬಿಟ್ಟು ಆ ಕೆರೆ ಮಾಡಿದ್ವಿ. ಆ ಕೆರೆ ಅಲ್ಲಿ ಭಾಗದ ರೈತರು ವಿರೋಧ ಇತ್ತು, ಎಲ್ಲ ಹೋಗ್ಲಿ ಆಯ್ತು ಮಾಡಿದ್ದಾರೆ ಅಂತ ಹೇಳಿ ಈಗ ಅಲ್ಲಿ ಕೆರೆ ಸಾಮರ್ಥ್ಯ ಇಪ್ಪತ್ತೇಳು ಎಂ ಎಲ್ ಡಿ ಅಷ್ಟೇ ಇರೋದು. ಮೂಲತಃ ಮೂವತ್ತೈದು ಎಂ ಎಲ್ ಡಿ, ಅದು ಅದು ಹುಳು ತುಂಬಿಕೊಂಡು ಇಪ್ಪತ್ತೇಳು ಎಂ ಎಲ್ ಡಿ ಇದೆ. ಅದನ್ನ ನೂರು ಎಂ ಎಲ್ ಡಿ ಅಷ್ಟು ಶೇಖರಣೆ ಮಾಡಬೇಕು, ಚಿಂತಾಮಣಿ ಟೌನ್ಗೆ ನೀರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ನಾನು ಅದ್ರ ಕೆಳಗಡೆ ಒಂದು ಮುನ್ನೂರೈವತ್ತು ಮೀಟರ್ ಅಲ್ಲಿ ಇನ್ನೊಂದು ಮೂವತ್ತಾರು ಕೋ ಮೂವತ್ತಾರು ಕೋಟಿಯಲ್ಲಿ ಇನ್ನೊಂದು ಟ್ಯಾಂಕ್ ಮಾಡಬೇಕು ಅಲ್ಲಿ ಹೇಳಿ ಅಂತ ಹೇಳಿ, ಎರಡೂ ಸೇರಿದ್ರೆ ಟೌನ್ಗೆ ನೀರು ಜಾಸ್ತಿ ಆಗುತ್ತೆ ಅಂತ ಹೇಳಿ ಅದನ್ನು ಮೊನ್ನೆ ನಂದಿ ಕ್ಯಾಬಿನೆಟ್ ಅಲ್ಲಿ ಮಂಜೂರಾಗಿದೆ. ಅದು ಸದ್ಯದಲ್ಲೇ ಟೆಂಡರ್ ಆಗುತ್ತೆ. ಬರೀ ಭೂ ಪರಿಹಾರ ಕೊಡುವಂತದಕ್ಕೆ ಹದಿನಾರು ಕೋಟಿ ತೆಗೆದಿಟ್ಟಿದೀವಿ, ಅದ್ರಲ್ಲಿ ಇಪ್ಪತ್ತು ಕೋಟಿಯಲ್ಲಿ ಟ್ಯಾಂಕ್ ಕಟ್ತೀವಿ. ಇಷ್ಟೆಲ್ಲ ನಾವು ಯಾಕೆ ಮಾಡ್ತಾ ಇದೀವಿ ಹೇಳಿ? ಇವತ್ತೆಲ್ಲ ಇವತ್ತಿಗೆ ಯೋಚನೆ ಮಾಡ್ತಾ ಇಲ್ಲ ನಾನು, ಇನ್ನು ಇಪ್ಪತ್ತು ವರ್ಷಕ್ಕೆ ಚಿಂತಾಮಣಿ ಬೆಳವಣಿಗೆ ಯಾವ ರೀತಿ ಆಗ್ಬೋದು ಅಂತ ಹೇಳಿ ಮಾಡ್ತಾ ಇದ್ದೀವಿ.
ಇವೆಲ್ಲ ಇಷ್ಟೆಲ್ಲ ಎರಡೂವರೆ ವರ್ಷದಲ್ಲಿ ನಾವು ಇಷ್ಟು ಕೋಟ್ಯಾಂತರ ರೂಪಾಯಿ ಅನುದಾನ ತಂದಿದ್ದೀವಿ. ಹೇಳ್ಕೊಂಡೋದ್ರೆ ಬಹಳಷ್ಟಿದೆ. ಮಾರುಕಟ್ಟೆ ನೋಡಿ, ಟೆಂಡರ್ ಆಗಿದೆ, ಫೈನಲ್ ಸ್ಟೇಜಸ್ ಅಲ್ಲಿ ಇದೆ. I D S M T ಮಾರುಕಟ್ಟೆ ಯಾವ ರೀತಿ ನೀವೆಲ್ಲ ವಿಡಿಯೋ ನೋಡಿರ್ಬೋದು, ಎಷ್ಟು ಜನ ನೋಡಿದಾರೆ ಗೊತ್ತಿಲ್ಲ. ಯಾರು ಬೇರೆಯವ್ರು ನೋಡಿದಾಗ ಆಶ್ಚರ್ಯ ಪಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಏನಿದು ಈ ತರ ಮಾಡಿದೆಯಲ್ಲ ಡಿಸೈನ್ ಅಂತ. ರಾಮಕುಂಟೆಯಲ್ಲಿ ಖಾಸಗಿ ಬಸ್ ನಿಲ್ದಾಣ, truck terminal, park, indoor sports complex ಮಾಡ್ತಾ ಇದ್ದೀವಿ. ಸ್ಟೇಡಿಯಂ ಅಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಕೋಲಾರಲ್ಲಿ ಮೊನ್ನೆ ಆಗಿದೆ ಸಿಂಥೆಟಿಕ್ ಟ್ರ್ಯಾಕ್, ಇವತ್ತು ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಸ್ಟೇಡಿಯಂಗೆ ಹತ್ತು ಕೋಟಿ ರೂಪಾಯಿ ಕೊಡ್ಸಿದ್ದೀವಿ. ಅದು ಕೂಡ ಟೆಂಡರ್ ಈಗ ಕರಿಬೇಕು ಅವರು ಸೋಮವಾರ. ಬಹಳ ಸ್ಲೋ ಇದ್ದಾರೆ ಸ್ವಲ್ಪ ಇವರು, ಸ್ವಲ್ಪ ನನ್ನ ಸ್ಪೀಡ್ಗೆ ಯಾರು ಇವ್ರು ಯಾರು ಬರೋದೇ ಇಲ್ಲ. ಅದೊಂದು ಸಮಸ್ಯೆ ಆಗ್ಬಿಟ್ಟಿದೆ ನನಗೆ, ನಾನೇ ತಳ್ಳಬೇಕು. ನಂದಿ ಹಿಲ್ಸ್ಗೆ ಹತ್ತು ಕೋಟಿ ಕೊಡ್ಸಿದ್ದೀನಿ, ಒಂಬತ್ತು ಕೋಟಿ. ಅದ್ರ ಮೇಲೆ ಅಲ್ಲಿ ಕೂಡ ಎಲ್ಲ ಇಷ್ಟೆಲ್ಲ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಪಾಪ ಅಲ್ಲಿ ಯಾರೋ ಒಬ್ಬ ಎಂ ಪಿ ಆಗಿ, ಎಂ ಎಲ್ ಎ ಆಗಿ, ಮಿನಿಸ್ಟರ್ ಆಗಿ ಒಂದು ಎಂ ಆರ್ ಐ ಕೊಡ್ಸಕ್ಕಾಗಿರ್ಲಿಲ್ಲ ಚಿಕ್ಕಬಳ್ಳಾಪುರಕ್ಕೆ. ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತೇಳಿ ನಮ್ಮ ಪರೀಕ್ಷಾ ಪ್ರಾಧಿಕಾರದಲ್ಲಿ ಎಂಟು ಕಾಲು ಕೋಟಿ ಕೊಡಿಸಿ ಅದು ಕಾಮಗಾರಿ ಪೂರ್ಣ ಆಗ್ತಾ ಇದೆ. ಎಂ ಆರ್ ಐ ಹನ್ನೊಂದು ಹನ್ನೆರಡು ಕೋಟಿ ಎಂ ಆರ್ ಐ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದೇ ಇಲಾಖೆ ಮಂತ್ರಿಯಾಗಿ ಅವರಿಗೆ ಸ್ವಂತ ಕ್ಷೇತ್ರದಲ್ಲಿ ಒಂದು ಎಂ ಆರ್ ಐ ಇಲ್ಲ ಅನ್ನೋ ಪರಿಜ್ಞಾನ ಇರಲಿಲ್ಲ, ಬಿಡುವಿರ್ಲಿಲ್ಲ. ರಾತ್ರಿ ಹೊತ್ತು ಅವತ್ತಿನ ನಾಯಕರನ್ನ ಕರ್ಕೊಂಡೋಗಿ ನಶೆಯಲ್ಲಿ ತೇಲಿಸಿ ಸೈನ್ ಹಾಕ್ಸ್ಕೊಳ್ತಾ ಇದ್ರು, ಏನೋ ಫೈಲ್ಗಳ ಮೇಲೆ. ಅಧಿಕಾರಿಗಳು ಹೇಳೋರಂತೆ, ಏನ್ರಿ ಫುಲ್ ನಶೆ ವಾಸನೆ ಇದೆ ಫೈಲೆಲ್ಲ, ರಾತ್ರಿ ಅದು ಎಲ್ಲಿ ಯಾವ ಟೈಮಲ್ಲಿ ಸೈನ್ ಮಾಡಿಸಿದ್ರು ಅಂತ. ರಾತ್ರಿ ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನಾವೆಲ್ಲ ಹಗಲೊತ್ತು ಕೆಲಸ ಮಾಡಿದ್ರೆ ಅವ್ರು ರಾತ್ರಿ ಹೊತ್ತು ಕೆಲಸ ಮಾಡ್ತಾ ಇದ್ರು. ಇವ್ರು ನನ್ನ ಬಗ್ಗೆ ಆರೋಪ ಮಾಡ್ತಾರೆ, ಅವ್ರು ಯಾರೋ ಗೆಸ್ಟ್ ಫ್ಯಾಕಲ್ಟಿ, ಪಾಪ ಅವ್ರಿಗೆ ಸಂಬಳ ಸಿಗೋದು ಮೂವತ್ತೆರಡು ಸಾವಿರದಿಂದ ನಲವತ್ತು ಸಾವಿರ, ಅವ್ರ ಹತ್ರ ಲಕ್ಷಾಂತರ ರೂಪಾಯಿ ಇಸ್ಕೊಂಡ್ಬಿಟ್ಟಿದ್ದೀನಿ. ನಮಗ್ ಗೊತ್ತಿದೆ ಆ ಕಷ್ಟ ಏನು ಅನುಭವಿಸ್ತಾ ಇದೀವಿ. ಅವರು ಬೈತಾವ್ರೆ, ಇವರು ಬೈತಾವ್ರೆ, ಏನ್ ಹೇಳ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಅವನು ಮಾತಾಡ್ತಾನೆ ಅದೇನೋ ಕೈಗಾರಿಕೆದಂತ. ಒಂದು ಎಕರೆ ಕೈಗಾರಿಕೆ ಮಾಡಿಲ್ಲ ಯೋಗ್ಯತೆಗೆ. ಮೂರುವರೆ ವರ್ಷ ಮಂತ್ರಿ ಆಗಿದ್ದ, ಒಂದು ಎಕರೆ ಒಂದು ಎಕರೆ ಕೈಗಾರಿಕೆ ಪ್ರದೇಶ ಈ ಜಿಲ್ಲೆಯಲ್ಲಿ ಮಾಡಿದ್ರೆ ನೀವೇನ್ ಹೇಳ್ತೀರ? ಇವತ್ತು ಸಂತೋಷವಾಗಿ ನಮ್ಮ ಭಾಗದಲ್ಲಿ ರೈತರು ಮಾಡಿ ಅಂತೇಳಿ ಇವತ್ತು ಮುಂದೆ ಬಂದಿದ್ದಾರೆ. ಈಗಾಗಲೇ ಇನ್ನ ಬೇರೆ ಬೇರೆ ಅದಕ್ಕೆ ಜಾಗ ಕೊಡೋದಕ್ಕೆ ಮಾಡ್ತಾ ಇದೀವಿ. ಏನೋ ಈ ಭಾಗದಲ್ಲಿ ಕೈಗಾರಿಕೆಗಳು ಚೆನ್ನಾಗ್ ಆಗ್ಬೇಕು, ರೈತರಿಗೆ ಅಂತರ್ಜಲ ವೃದ್ಧಿ ಮಾಡುವಂಥದ್ದು ಆಗ್ಬೇಕು, ಎರಡೂ ಸಮಾನವಾಗಿ ನಾವು ಪರಿಗಣಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದು ಯಾವುದು ಸಹಿಸ್ಕೊಳಕ್ ಅವ್ರಿಗೆ ಆಗ್ತಾ ಇಲ್ಲ. ಸುಮ್ಮನೆ ಮಾತಾಡ್ಬಿಡೋದು. ರಾತ್ರಿ ಹೊತ್ತು ಯಾರು ಅಲ್ಲಿ ಫೋರ್ ಸೀಸನ್ಸ್ ಹೋಟ್ಲಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅಲ್ಲಿ ರಿಸಾರ್ಟ್ ಅಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅದ್ಯಾರೋ ಉನ್ನತ ಮಟ್ಟದ ನಾಯಕರ ಹೆಂಡತಿ ಮಗ ಬಂದು ಬಾಯಿಗೆ ಬಂದಿದ್ ನಿಮ್ ಮನೇಲಿ ಬಂದು ಬೈದ್ರು ಅಂತ ನನಗೆ ಮಾಧ್ಯಮದವ್ರು ಮಾಧ್ಯಮದವ್ರು ಹೇಳ್ತಾ ಇದ್ರು. ಯಾರು ಬಂದು ಬೈದಿದ್ ನಿಮ್ ಮನೆಯಲ್ಲಿ?
ಇಂಥ ಅಲ್ಕ ಕೆಲಸ ಯಾಕೆ ಮಾಡ್ತೀಯಾ, ನಮ್ಮ ಯಜಮಾನ್ರನ್ನ ಯಾಕೆ ಹಾಳು ಮಾಡ್ತೀಯಾ ಅಂತ ಬೈದವ್ರು ಯಾರು? ಇದ್ರ ಬಗ್ಗೆ ಏನಾದ್ರೂ ಹೇಳ್ತೀರಾ ಮಾನ್ಯ ಸುಧಾಕರ್ ಅವರೇ, ಲೋಕಸಭಾ ಸದಸ್ಯರು? ಇದ್ರ ಬಗ್ಗೆ ಉತ್ತರ ಕೊಡಕ್ಕಾಗತ್ತಾ ನಿಮ್ ಕೈಯಲ್ಲಿ? ಯಾರು ನಿಮ್ ಮನೆಯಲ್ಲಿ ಬಂದು ಬೈದವರು? ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆ ತೇಲಾಡ್ಸ್ಕೊಂಡು ನಮ್ಮ ನಮ್ಮ ಯಜಮಾನ್ರನ್ನ ಮನೆಯಲ್ಲಿ ಮಲಗಿಸ್ತಿದ್ರಲ್ಲ ತಂದು, ಯಾರು ಅಂತ ಹೇಳಿ ಯಾಕೆ ನಿಮ್ಮ ಹತ್ರ ಗಲಾಟೆ ಮಾಡಿದ್ರು? ನಾನು ಹೇಳ್ತಾ ಇರ್ಲಿಲ್ಲ, ನಿಮ್ ಪಕ್ಷದವರೇ ಮಾತಾಡ್ತಿದ್ರು. ಅವತ್ತಿನ ಪರಿಸ್ಥಿತಿ ಏನಿತ್ತು ಅಂತ ನಿಮ್ ಪಕ್ಷದವ್ರು ಹೇಳ್ತಾ ಇದ್ರು. ಇಷ್ಟೆಲ್ಲ ನಿಮ್ದು ಇಟ್ಕೊಂಡು ವಿನಾಕಾರಣ ನನ್ನ ಮೇಲೆ, ನಮ್ಮ ಅಣ್ಣನ ಮೇಲೆ, ಇನ್ನೊಬ್ಬರ ಮೇಲೆ, ನಮ್ಮ ಅಣ್ಣ ಇಲ್ಲಿ ಜವಾಬ್ದಾರಿ ಹೊತ್ಕೊಂಡು ನನ್ನ ಜವಾಬ್ದಾರಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲ ಈ ಈ ರೀತಿ ನೀವು ಮಾಡ್ದಂಗೆ ಎಲ್ಲರೂ ಮಾಡ್ತಾರೆ ಅಂತ ಭಾವಿಸಿದ್ದೀರಾ? ಜಿಲ್ಲೆಯಲ್ಲಿ ಅಧಿಕಾರಿಗಳನ್ನ ಕೇಳಿ ನಾನು ಯಾವ ರೀತಿ ನಡ್ಕೊಳ್ತಾ ಇದ್ದೀನಿ, ಯಾವ ರೀತಿ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ತಾ ಇದ್ದೀನಿ, ನಿಮ್ಮಾಗಿ ನಾನು ಯಾವತ್ತೂ ನಡ್ಕೊಂಡಿಲ್ಲ, ನಿಮ್ ತರ ರಾಜಕಾರಣ ನಾನು ಮಾಡಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಇಪ್ಪತ್ತ ಏಳು ಜನ ಸಾವಿಗೆ ನಾನು ಕಾರಣ ಆಗ್ಲಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಆ ಕಷ್ಟದ ಪರಿಸ್ಥಿತಿಯಲ್ಲಿ ಲೂಟಿ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಿಲ್ಲ. ಇವೆಲ್ಲ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿದ್ರೆ ಬಹುಶಃ ನಿಮ್ಗೂ ಶೋಭೆ ತರ್ತದೆ. ಅತಿಥಿ ಉಪನ್ಯಾಸಕರ ಸಮಸ್ಯೆ ಏನು ಅಂತ ಮೊದಲು ತಿಳ್ಕೊಳ್ಳಿ. ಮಾತ್ರ ಉಳಿದಂತ ಐವತ್ತೈದು ಅರವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಭೂ ಸ್ವಾಧೀನ ಆಗ್ತಕ್ಕಂಥದ್ದು ಇದೆ, ಕೆಲವು ಕಡೆ ಟ್ಯಾಂಕ್ಗೆ ಜಾಗ ಕೊಡಿಸುವಂಥದ್ದು ಇತರೆ, ಇದೆಲ್ಲ ರಾಜ್ಯ ಸರ್ಕಾರ ಭರಿಸ್ತಾ ಇದೆ. ಮೂಲವಾಗಿ ಇದು ಜೆ ಜೆ ಎಂ ಅಲ್ಲಿ ಇದ್ದಿದ್ದು ನಲವತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ, ನಲವತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ, ಹತ್ತು ಪರ್ಸೆಂಟ್ ಸಾರ್ವಜನಿಕರ ವಂತಿಕೆ. ಅಂದ್ರೆ ನೀವು ಗ್ರಾಮ ಪಂಚಾಯತಿಯವರು ನೀವು ವಂತಿಕೆ ಕೊಡ್ಬೇಕು ಅಂತ ಇದ್ದಿದ್ದು. ಯಾರು ವಂತಿಕೆ ಕೊಟ್ಟಿದಾರ? ಯಾರನ್ನ ಕೊಟ್ಟಿದಾರ ಪಂಚಾಯತಿಗಳಲ್ಲಿ? ನಮ್ ಸರ್ಕಾರ ಬಂದ ಮೇಲೆ ಈ ಯೋಜನೆ ತ್ವರಿತವಾಗಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಹತ್ತು ಪರ್ಸೆಂಟ್ ನಾವೇ ಕೊಡ್ತಾ ಇದ್ದೀವಿ. ಐವತ್ತೈದು ಪರ್ಸೆಂಟ್ ಇವತ್ತು ಅನುದಾನ ಜಲ್ ಜೀವನ್ ಮಿಷನ್ ಅಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಅದು ನಮ್ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಆದ್ರೆ ಭಾಷಣಗಳಲ್ಲಿ ಅಲ್ಲಿ ಇಲ್ಲಿ ಕೊಚ್ಕೊಳ್ಳೋದೇನೋ, ನರೇಂದ್ರ ಮೋದಿ ಅವರು ಕೊಟ್ಟರು ಜಲ್ ಜೀವನ್ ಮಿಷನ್ ಕಾರ್ಯಕ್ರಮ ರೂಪಿಸಿದ್ದಾರೆ. ಆದ್ರೆ ಜವಾಬ್ದಾರಿ ಹೆಚ್ಚು ಹೊರಿತಕ್ಕಂಥದ್ದು, ಯೋಜನೆ ಅನುಷ್ಠಾನ ಮಾಡ್ತಕ್ಕಂಥದ್ದು, ಪ್ರತಿ ದೈನಂದಿನ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕ್ತಕ್ಕಂಥವ್ರು ಯಾರು ಹೇಳಿ? ಅವೆಲ್ಲವನ್ನ ಜನರ ದೂರುಗಳು, ದುಮ್ಮಾನಗಳು ಇವೆಲ್ಲ ಕೇಳುವಂಥದ್ದು ಇರ್ಬೋದು. ಅಧಿಕಾರಿಗಳಿಗೆ ಹೇಳಿ ಕಾಮಗಾರಿಗಳು ತ್ವರಿತವಾಗಿ ಆಗ್ಬೇಕು ಅಂತ ಹೇಳುವಂಥವ್ರೆಲ್ಲ ನಾವೇ. ಜಲ್ ಜೀವನ್ ಮಿಷನ್ ಅಲ್ಲಿ ಬೋರ್ವೆಲ್ ಹಾಕಿ ಫೇಲ್ಯೂರ್ ಆದ್ರೆ ಮತ್ತಿನ್ನೊಂದು ಬೋರ್ ಹಾಕ್ಸೋದು ನಾವೇ. ಟ್ಯಾಂಕ್ ಕಟ್ಟೋದಕ್ಕೆ ಜಾಗ ಇಲ್ಲ ಮತ್ತೊಂದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಜಾಗ ಕೊಡ್ಸೋದು ನಾವೇ. ಎಲ್ಲಾ ಕೆಲಸಗಳು ನಾವು ಮಾಡ್ಬೇಕು. ಬೋರ್ಡಲ್ಲಿ ಮಾತ್ರ ಜಲ್ ಜೀವನ್ ಮಿಷನ್ ಅಂತ ಹೇಳಿ ಅವ್ರದ್ದು ಹಾಕೊಳ್ಳೋದು, ನಮ್ದು ಯಾರ್ದು ಹೆಸರುಗಳು ಬರಲ್ಲ, ನಮ್ಗೆ ಯಾರ್ದು ಪಾತ್ರನೇ ಇಲ್ಲ. ರಾಜ್ಯ ಸರ್ಕಾರ ಕೊಟ್ಟಿರೋ ದುಡ್ಡಿಗೆ ಯಾವುದೇ ರೀತಿ ಮಾನ್ಯತೆ ಇಲ್ಲ.
ಈ ರೀತಿಯಾಗಿ ಇವತ್ತು ಈ ಕೇಂದ್ರ ಸರ್ಕಾರದವರು ನಮ್ಮ ತೆರಿಗೆ ದುಡ್ಡು, ನಮ್ಮ ಸರ್ಕಾರ ನಮ್ಮ ರಾಜ್ಯದಿಂದ ಹೋಗುವಂತ ತೆರಿಗೆ ದುಡ್ಡಲ್ಲಿ ಕಾರ್ಯಕ್ರಮ ರೂಪಿಸ್ಕೊಂಡು ಬರೀ ಅವರೇ ಹೆಸರು ಯಾಕೆ ಹಾಕ್ಬಾರ್ದು? ರಾಜ್ಯ ಸರ್ಕಾರದ ಹೆಸರು ಸಮಾನವಾಗಿ ಯಾರ್ಯಾರು ಅನುಪಾತ ಎಷ್ಟಿದೆ ಅಂತ ಯಾಕೆ ಹಾಕ್ಬಾರ್ದು? ಹಾಕ್ಬೇಕಲ್ಲ. ಅದರಲ್ಲಿ ರಾಜ್ಯ ಸರ್ಕಾರದ ಪಾಲು ಎಷ್ಟಿದೆ, ಕೇಂದ್ರ ಸರ್ಕಾರದ ಪಾಲು ಎಷ್ಟಿದೆ ಅಂತ ಹಾಕ್ಬೇಕಲ್ಲ. ಸುಮ್ಮನೆ ಭಾಷಣಗಳಲ್ಲಿ ಬಂದು ಜಂಬ ಕೊಚ್ಕೊಳ್ಳೋದು ಎಲ್ಲ ಅವರೇ ಮಾಡ್ದಂಗೆ ಹೇಳೋದು, ಇದು ಸರಿಯಿಲ್ಲ. ಇದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾರ ಜವಾಬ್ದಾರಿ ಎಷ್ಟಿದೆ, ಯಾರ ಅನುದಾನ ಎಷ್ಟಿದೆ ಅಂತಕ್ಕಂಥದ್ದು ಹಾಕಿದ್ರೆ ಜನರಿಗೆ ಒಂದು ಸ್ಪಷ್ಟತೆ ಇರ್ತದೆ. ಜನರನ್ನ ಸುಮಾರು ಯಾಮಾರಿಸುವಂತ ಕೆಲಸಗಳು ಇವತ್ತು ಆಗ್ತಾ ಇದೆ. ಅದರಿಂದ ನಾನು ವಿನಂತಿ ಮಾಡ್ಕೊಳ್ತೇನೆ, ಯಾರಿವತ್ತು ಬಂದು ಬಾಯಿ ಬಡ್ಕೊಳ್ತಾರೆ, ಇವತ್ತು ಬಾಯಿ ಚಚ್ಕೊಳ್ತಾರೆ, ವಸ್ತುಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕು. ಯಾವ ಯಾರ ಅನುದಾನ ಎಷ್ಟಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಅದರಿಂದ ಇವತ್ತು ಪ್ರೋತ್ಸಾಹ ಕೊಡ್ಕೊಂಡಿದ್ರಿ. ಇವೆಲ್ಲ ಇವತ್ತು ಆ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶ ಕುಂಠಿತವಾಗಿ ಆಗುವಂತದ್ದಕ್ಕೆ ಕಾರಣಕರ್ತರು ನೀವೇ. ಇವೆಲ್ಲ ನೀವು ಅರ್ಥ ಮಾಡ್ಕೊಳ್ತೀರಾ ವಿನಾಕಾರಣ ಪ್ರಾಮಾಣಿಕವಾಗಿ ಇವತ್ತು ರೈತರಿಗೆ ಯಾವುದೇ ರೀತಿ ಸುಲಿಗೆ ಆಗದ ರೀತಿಯಲ್ಲಿ ಅವರಿಗೆ ಪರಿಹಾರ ಕೊಡುವಂತದ್ದಕ್ಕೆ ನಾವು ಮಾಡಿದ್ದೀವಿ. ನಾನು ಆಗಸ್ಟ್ ತಿಂಗಳಲ್ಲಿ ಮಾನ್ಯ ಮಂತ್ರಿಗಳು ಎಂ ಡಿ ಎಂ ಬಿ ಪಾಟೀಲ್ ಅವರಿಗೆ ಪತ್ರ ಕೊಟ್ಟಿದ್ದೀನಿ. ಇದು ನೇರವಾಗಿ ರೈತರ ಖಾತೆಗೆ ಹೋಗ್ಬೇಕು, ಬೇರೆ ಬೇರೆ ರೀತಿ ಕೇಳ್ಪಡ್ತಾ ಇದೆ, ಇದಕ್ಕೆ ಅವಕಾಶ ಇರಬಾರದು ಅಂತ ಹೇಳಿ ನೀವು ಡಿ ಬಿ ಟಿ ಮುಖಾಂತರ ಹಾಕ್ಬೇಕು ಅಂತ ಪತ್ರ ವ್ಯವಹಾರ ಮಾಡಿ ಅವ್ರು ನೇರವಾಗಿ ಮಾತಾಡಿ ಕೊಟ್ಟಿರ್ತಕ್ಕಂಥವ್ನು. ನಾನು ಇವತ್ತು ಈ ಮಟ್ಟದಲ್ಲಿ ರೈತರ ಹತ್ರ, ರೈತರ ಕಷ್ಟದಲ್ಲಿ ಅವರಿಂದ ನಾನು ದುಡ್ಡು ಪಡೆಯುವಂತ ಕೀಳು ಮಟ್ಟದ ರಾಜಕಾರಣ ನಾನು ಯಾವತ್ತು ಮಾಡೋದಿಲ್ಲ. ನನಗೆ ಆ ರೀತಿ ನಮ್ಮ ತಂದೆ ತಾಯಿ ಬೆಳೆಸೂ ಇಲ್ಲ. ಆ ರೀತಿ ಏನಾದ್ರೂ ಮಾಡಿದ್ರೆ ಪರ್ಸೆಂಟೇಜ್ ವ್ಯವಹಾರಗಳು ಮಾಡಿಕೊಂಡು ರಾಜಕೀಯ ಮಾಡೋದು ಏನಾದ್ರೂ ಜೀವನ ಮಾಡಿದ್ರೆ ಅದು ನೀವು. ಬೆಂಗಳೂರಿಂದ ವಲಸೆ ಬಂದು ಇಲ್ಲಿ ರಾಜಕೀಯ ನೆಲೆಯನ್ನ ಕಂಡುಕೊಂಡು ಹತ್ತು ವರ್ಷ ಈ ತಾಲೂಕಿನ ಸರ್ವನಾಶ ಮಾಡಿರ್ತಕ್ಕಂಥವ್ರು ನೀವು. ನಾನು ಪಟ್ಟಿ ಕೊಡ್ತೇನೆ, ನೀವು ಪಟ್ಟಿ ಕೊಡಿ ನೋಡೋಣ ನಿಮ್ಮ ಸಾಧನೆ ಎಷ್ಟು. ರಸ್ತೆಗಳ ಪಟ್ಟಿ ಕೊಡ್ತೇನೆ ನಾನು ಎರಡೂವರೆ ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು, ನೀವು ಹತ್ತು ವರ್ಷದಲ್ಲಿ ಮಾಡಿರುವಂತ ಪಟ್ಟಿ ಕೊಡಿ, ಯಾವ್ದಕ್ಕೆ ಯಾವ್ದು ತುಲನೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ. ಈ ತರ ಬೇಜವಾಬ್ದಾರಿಯಾಗಿ ಹೇಳಿಕೆ ಕೊಡುವಂಥದ್ದನ್ನ ಬಿಟ್ರೆ ಭವಿಷ್ಯ ಒಳ್ಳೇದಾಗ್ತದೆ. ನಿಮಗೆ ಅವಕಾಶ ಕೊಟ್ಟಾಗ ನೀವು ಮಾಡ್ಲಿಲ್ಲ, ನನಗೆ ಅವಕಾಶ ಕೊಟ್ಟಿದ್ದಾರೆ ಜನ. ಇವತ್ತು ನಾವು ಇವತ್ತು ಜನರ ಪರವಾಗಿ ನಾನು ಪ್ರಾಮಾಣಿಕವಾಗಿ ಇವತ್ತು ಎಲ್ಲಾ ಜನರ ಒಳ್ಳೇದಕ್ಕೋಸ್ಕರ ಇವತ್ತು ಮಂತ್ರಿಯಾಗಿ ನನ್ನ ಮೇಲೆ ಎಷ್ಟೇ ಒತ್ತಡ ಬೇರೆ ಬೇರೆ ಕಡೆ ಹೋಗ್ಬೇಕು, ಎಷ್ಟೇ ನಾನು ಕಾರ್ಯ ಒತ್ತಡ ಇದ್ರು ಕೂಡ ಕ್ಷೇತ್ರದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಒಂದು ಕೂಡ ಚಾಚು ತಪ್ಪದೆ ಅದನ್ನ ಮಾಡುವಂತದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಸಾಧನೆ ಮಾಡಿ ನಮ್ಮ ಮುಂದೆ ಕಾಮಗಾರಿಗಳು ಇವತ್ತು ಆಗ್ತಾ ಇರ್ತಕ್ಕಂಥದ್ದನ್ನ ನೋಡಿ ಇವತ್ತು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ಹೇಳ್ತಾರೆ ಏನು ಆಗೇ ಇಲ್ಲ ಅಂತ. ಹೊಸಕೋಟೆಯಿಂದ ಚಿಂತಾಮಣಿಗೆ ರೋಡ್ ಆಗಿ ಕೈವಾರದಲ್ಲಿ ಡಬಲ್ ರೋಡ್ ಮಾಡಿದ್ದು, ಎಲ್ಲೆಲ್ಲಿ ಸಮಸ್ಯೆ ಇದೆ ಅವು ಮಾಡಿದ್ದು ಕಾಣ್ತಾ ಇಲ್ಲ. ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಸಮಸ್ಯೆಗಳು ನಿವಾರಣೆ ಮಾಡುವಂಥದ್ದು ಆಗ್ತಾ ಇರುವಂಥದ್ದಕ್ಕೂ ಕಾಣ್ತಾ ಇಲ್ಲ. ಈಗ ಮೊನ್ನೆ ಯಾರೋ ಪಾಪ ಹೇಳಿಕೆ ಕೊಡ್ತಾರೆ, ಕೈಗಾರಿಕಾ ಪ್ರದೇಶ ಅಭಿವೃದ್ಧಿದು ಪರಿಹಾರದಲ್ಲಿ ಅವ್ರ್ಯಾರೋ ಅಧಿಕಾರಿಗಳು ಐದು ಪರ್ಸೆಂಟ್ ನನಗೆ ಕೊಡ್ತಾರೆ ಅಂತ. ಆ ಭಾಗದ ರೈತರನ್ನ ನೀವು ಕರೆದು ಕೇಳಿ, ಪ್ರತಿಯೊಂದು ಹಂತದಲ್ಲೂ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಯಾರಿಗೂ ಒಂದು ರೂಪಾಯಿ ಲಂಚ ಕೊಡಬಾರ್ದು ಅಂತ ಹೇಳಿ ನಾನು ಕಟ್ನಿಟ್ ಮಾಡಿ ಅವರ ದಾಖಲಾತಿಗಳು ಕೊಡುವಂತ ವಿಚಾರದಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಯಾವುದೇ ರೀತಿ ಅವ್ರಿಗೆ ಅನಾನುಕೂಲ ಆದ್ರೆ ನಿಮ್ಮ ಮೇಲೆ ಕ್ರಮ ಆಗತ್ತೆ ಅಂತ ಹೇಳಿದಕ್ಕೆ ತಹಸೀಲ್ದಾರ್ ಅವರು ಖುದ್ದ ಪ್ರತಿಯೊಂದು ನಿವಾರಣೆ ಮಾಡಿ ಅವರ ದಾಖಲಾತಿಗಳನ್ನ ಕೊಡಿಸುವಂಥದ್ದು ಎಲ್ಲಾ ಕೆಲಸ ಮಾಡಿಸಿದೀವಿ. ಅಧಿಕಾರಿಗಳಿಗೂ ಬಹಳ ಸ್ಪಷ್ಟವಾಗಿ ಹೇಳಿದೀವಿ. ಇವತ್ತು ಸಾರ್ವಜನಿಕವಾಗಿ ಈಗ ನಾನು ಹೇಳುವಂಥದ್ದು ಎರಡ್ ಸಾವಿರದ ಹತ್ತರಲ್ಲಿ ಮಸ್ತೇನಹಳ್ಳಿ ಮತ್ತು ಕನ್ಶೆಟ್ಟಹಳ್ಳಿ ಭಾಗದ ಕೈಗಾರಿಕಾ ಪ್ರದೇಶ ನೋಟಿಫೈ ಮಾಡಿಸಿದವ ನಾನು. ಮಸ್ತೇನಹಳ್ಳಿ ಭಾಗಕ್ಕೆ ಹತ್ತೊಂಬತ್ತುವರೆ ಲಕ್ಷ ರೇಟು ಅವತ್ತು ನಾನು ನಿಗದಿ ಮಾಡಿಸಿದವ್ ನಾನು.
ಪಿಕ್ ಮಾಡಿಲ್ಲ ಅವರು.
ಚುನಾವಣೆಯಲ್ಲಿ ನಾವು ಸೋತ್ವಿ. ಅದಾದ್ಮೇಲೆ ಇಪ್ಪತ್ತೈದು ಲಕ್ಷ ಮಾಡಿಸ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಆ ಜನರಿಗೆ ಯಾಮಾರಿಸಿ ಓಟ್ ಹಾಕ್ಸ್ಕೊಂಡ್ರು. ಇಪ್ಪತ್ತೈದು ಲಕ್ಷ ಮಾಡಿಸಿದ್ರ ಪರಿಹಾರ ಇಲ್ಲ. ಹೋಗ್ಲಿ, ಆ ಪರಿಹಾರ ಏನಾದ್ರೂ ಈ ತರ ಸಾರ್ವಜನಿಕವಾಗಿ ಕೊಡುವಂಥದ್ದು ಮಾಡಿದ್ರ? ನನ್ನ ಜೋಬಿಯಲ್ಲಿ ಲಿಸ್ಟ್ ಇದೆ ಇವತ್ತು. ನಮ್ಮ ಗೌರಿಬಿದನೂರಿನ ಮಾಜಿ ಶಾಸಕರು ಮಂತ್ರಿ ಶಿವಶಂಕರ್ ರೆಡ್ಡಿ ಅವರು ಮೊನ್ನೆ ಲಿಸ್ಟ್ ಕೊಡ್ತಾರೆ ನನಗೆ. ನೋಡಿ, ನಿಮ್ ತಾಲೂಕ್ನವರು ಅಂತ ಇವರು ಏಜೆಂಟ್ಗಳಾಗಿ ನಮ್ಮ ತಾಲೂಕಲ್ಲಿ ಕೆ ಡಿ ಬಿದು ವ್ಯವಹಾರ ಮಾಡಕ್ ಬಂದವ್ರೆ ಅಂತ. ಈ ಏಜೆಂಟ್ಗಳನ್ನ ಸೃಷ್ಟಿ ಮಾಡಿದವ್ರು ಯಾರು? ಮಾನ್ಯ J K ಕೃಷ್ಣಾರೆಡ್ಡಿ ಅವರೇ, ನೀವು ಸೃಷ್ಟಿ ಮಾಡಿದ್ದು.
ಸ್ಟೇಟ್ ಪ್ರೋಗ್ರಾಮ್ ನಡೀತಾ ಇದೆ.
ಒಂದು ಚೆಕ್ ಏನಾದ್ರೂ ನೀವು ಸಾರ್ವಜನಿಕವಾಗಿ ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಇರ್ತಕ್ಕಂಥ ರೈತರದ್ದು ಕೊಡುವಂತದ್ದಕ್ಕೆ ನಿಮ್ ಕೈಲಿ ಸಾಧ್ಯ ಆಯ್ತಾ? ನಿಮ್ಮ ಜವಾಬ್ದಾರಿ ಏನಿತ್ತು ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಬಗ್ಗೆ? ಒಂದು ಪವರ್ ಸ್ಟೇಷನ್ ವಿದ್ಯುತ್ ಸರಬರಾಜು ಅವರಿಗೆ ಆಗ್ಬೇಕು ಅಂತದಕ್ಕೆ ನಿಮ್ಮ ಪಾತ್ರ ಏನಿದೆ? ಎಲ್ಲ ನಾನು ಬಂದ ಮೇಲೆ ಅದು ಮಾಡಿದ ಮೇಲೆ ಇವತ್ತು ಕೈಗಾರಿಕೆಗಳ ಸ್ಥಾಪನೆಗೆ ಚುರುಕು ಬಂದಿದೆ. ರೈತರಿಗೆ ಅಲ್ಲಿ ಡೀಮ್ಡ್ ಫಾರೆಸ್ಟ್ ಆಯ್ತು, ಸರ್ವೆ ನಂಬರ್ ನಲ್ವತ್ತು ಮಲ್ಕಾಪುರ. ಇದನ್ನ ಯಾಕೆ ನೀವು ಗಮನಿಸಲಿಲ್ಲ? ಇವತ್ತು ಅದಕ್ಕೆಲ್ಲ ಪರಿಹಾರ ಹುಡುಕುವಂತ ಕೆಲಸವನ್ನ ಮಾಡಿ ಇವತ್ತು ರೈತರದು ಎಕ್ಸ್ಟೆಂಟ್ ಎಲ್ಲ ಮಿಸ್ ಮ್ಯಾಚ್ ಆಗಿರುವಂತದ್ದೆಲ್ಲ ಇವತ್ತು ಸರಿ ಮಾಡ್ತಾ ಇದೀವಿ. ಗಿಡ ಮಾಲೀಕಗಳಿಗೆ ಇವತ್ತು ಬೋಗಸ್ ಮಾಡಿ ತುಂಬಿಸುವಂತದ್ದಿರ್ಬೋದು. ನಾನು ಸೋತಿದ್ದಾಗೂ ಕೂಡ ಕೆ ಸಿ ವ್ಯಾಲಿ ನಮ್ ನೀರು ನಮ್ ತಾಲೂಕಿಗೆ ಬರೋಂಗ್ ಮಾಡಿದೆ. ಹೇಳ್ಬಿಡ್ಲಿ ನೋಡೋಣ ನಿಮ್ ಪಾತ್ರ ಏನಿದೆ ಅಂತ. ಐವತ್ತು ಕೆರೆ ಮತ್ತೆ ಎರಡನೇ ಹಂತದಲ್ಲಿ ಕೆ ಸಿ ವ್ಯಾಲಿಯಲ್ಲಿ, ಅದು ಕೂಡ ಕೃಷ್ಣ ಬೈರೇಗೌಡರ ಸಹಕಾರದೊಂದಿಗೆ ನಾವು ಮಾಡಿರ್ತಕ್ಕಂಥದ್ದು. ಈಗ ಎಚ್ ಎನ್ ವ್ಯಾಲಿ ಮೂರನೇ ಹಂತ, ಶಿಡ್ಲಘಟ್ಟ ಮತ್ತು ಚಿಂತಾಮಣಿ, ಶಿಡ್ಲಘಟ್ಟದಲ್ಲಿ ನಲವತ್ತೆಂಟು ಕೆರೆ, ಚಿಂತಾಮಣಿ ನೂರ ಹತ್ತೊಂಬತ್ತು ಕೆರೆ, ಇನ್ನೂರ ಮೂವತ್ತೇಳು ಕೋಟಿ ಸದ್ಯದಲ್ಲೇ ಟೆಂಡರ್ ಆಗ್ತಾ ಇದೆ. ನಿನ್ನೆ ನಮ್ಮ ಸಣ್ಣ ನೀರಾವರಿ ಸಚಿವರು ನನಗೆ ಮಾತಾಡಿದ್ರು, ಬಂದಿದ್ದ ಗಾಳಿಯಲ್ಲಿ ಗುಂಡುಡಿತಾ ಇದ್ರೆ ನೀವು ನಾನೆಲ್ಲರಿಗೂ ಉತ್ತರ ಕೊಡಕ್ಕಾಗುತ್ತಾ?
ಆನೆ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಬೀದಿಯಲ್ಲಿ ನಾಯಿಗಳು ಬೊಗಳ್ತಾನೆ ಇರ್ತವೆ, ನೂರಾರು ನಾಯಿಗಳು ಬೊಗಳ್ತಾ ಇರ್ತವೆ. ಯಾಕಂದ್ರೆ ಇದ್ಯಾವುದೋ ನಮ್ಕಿಂತ ದೊಡ್ಡದಾಗಿ ಏನ್ ಗಾಂಭೀರ್ಯವಾಗಿ ಹೋಗ್ತಾ ಇದೆಯಲ್ಲ ಅಂತ ಹೊಟ್ಟೆ ಉರಿಗೆ ಅವು ಬೊಗಳ್ತಾ ಇರ್ತವೆ. ನಾನು ಹಂಗೆ ಆ ತರ ಆಗ್ಬಿಟ್ಟಿದ್ದೀನಿ. ಈ ತರ ಇವ್ರು ಬೀದಿಯಲ್ಲಿ ನಾಯಿಗಳು ಬೊಗಳೋ ರೀತಿಯಲ್ಲಿ ಬೊಗಳ್ತಾ ಇರ್ತಾರೆ. ವಸ್ತುಸ್ಥಿತಿ ನನ್ನ ಆತ್ಮಸಾಕ್ಷಿಗೆ ಇವತ್ತು ನನ್ನ ಕ್ಷೇತ್ರದ ಜನತೆಗೆ ಕುಂದು ಬರದ ರೀತಿಯಲ್ಲಿ ನನ್ನ ಸ್ಥಾನದಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಸರ್ಕಾರಕ್ಕೆ ಒಳ್ಳೆ ಹೆಸರು ತರ್ತಕ್ಕಂಥ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೇನೆ. ಅದರಿಂದ ಇವತ್ತು ಇವರೆಲ್ಲರಿಗೂ ನಾವು ಉತ್ತರ ಕೊಡುವಂತ ಅವಶ್ಯಕತೆ ಇಲ್ಲ. ಇವತ್ತು ಕ್ಷೇತ್ರದಲ್ಲಿರ್ತಕ್ಕಂಥ ಜನರ ವಿಶ್ವಾಸ ಉಳಿಸ್ಬೇಕು. ಇವತ್ತು ನೋಡಿ, ಇಡೀ ದಿವಸ ಇವತ್ತು ಕಾರ್ಯಕ್ರಮ ಹಾಕೊಂಡಿದ್ದೆ.